ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ಹೊಸ ವರ್ಷದ ಸಂಭ್ರಮ, ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದ ಭಕ್ತರು. ಮಧ್ಯ ಕರ್ನಾಟಕದ ಆರಾಧ್ಯ ದೈವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದ ಒಳಮಠ, ಹೊರಮಠ ಹಾಗೂ ಏಕಾಂತೇಶ್ವರ ಮಠಗಳಲ್ಲಿ ಗುರುವಾರ ನೂತನವಾಗಿ ಹೊಸ ವರ್ಷದ ಪ್ರಯುಕ್ತ ವಿಶೇಷ ಪೂಜೆ ನೆರವೇರಿಸಲಾಯಿತು. ಬೆಳಗ್ಗೆಯಿಂದಲೇ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು. ಇದೇ ವೇಳೆಯಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ಮಾತನಾಡಿ, ಕಾಯಕಯೋಗಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನಾಡಿನ ಸಮಸ್ತ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ಬೇಡಿಕೊಂಡರು. ಪ್ರತಿಯೊಬ್ಬರಿಗೂ ಹರ್ಷವನ್ನು ತರಲಿ ಎಂದು ತಿಪ್ಪೇರುದ್ರಸ್ವಾಮಿಯವರು ಬೇಡಿಕೊಂಡರು. ನಾಡಿನ ಮತ್ತು ಈ ಹೋಬಳಿಯ ರೈತರಿಗೆ, ಜನ ಜಾನುವಾರುಗಳಿಗೆ ಉತ್ತಮ ಮಳೆ, ಬೆಳೆ, ಆರೋಗ್ಯ, ನೆಮ್ಮದಿ ತರಲೆಂದು ಬೇಡಿಕೊಂಡರು. ದೇವಸ್ಥಾನದ ಸಿಬ್ಬಂದಿಗಳಾದ ಎಸ್ ಸತೀಶ್, ಮನು, ಮಹೇಶ್, ಸಿಪ್ಪ ತಿಪ್ಪಮ್ಮ, ಪ್ರಕಾಶ್, ಶಿವಣ್ಣ, ರುದ್ರೇಶ್, ಮಹಾದೇವ, ಮಂಜಣ್ಣ, ಶಿವರಾಜ್, ಎನ್ ಟಿ ತಿಪ್ಪೇಸ್ವಾಮಿ, ದುರ್ಗೇಶ್ ಹಾಗೂ ನೂರಾರು ಭಕ್ತರು ದರ್ಶನ ಪಡೆದು ಪುನೀತರಾದರು.
ನಮಸ್ಕಾರ, ನಾನು ಗಂಗಾಧರ ರಮೇಶ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ, ನಾಯಕನಹಟ್ಟಿ, challakere ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಈ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಒಂದರಂದು ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ, ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯು ಈ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದಲ್ಲಿ ಎಲ್ಲರಿಗೂ ಸಹ ಸುಖ, ಸಮೃದ್ಧಿ, ಆರೋಗ್ಯ, ನೆಮ್ಮದಿ ಕೊಡಲಿ ಅಂತೇಳಿ ಕೇಳ್ಕೊಳ್ತೀನಿ. ನಮ್ಮ ನಾಯಕನಹಟ್ಟಿ ಹೋಬಳಿ ತುಂಬ ಮಳೆ ಚೆನ್ನಾಗಿ ಬಂದು ಜ ರೈತರು ಕೂಡ ಚೆನ್ನಾಗಿರಬೇಕು, ಚೆನ್ನಾಗಿ ಆಗಬೇಕು ಅಂತ ಕೇಳ್ಕೊಂಡು ದೇಶ ಮತ್ತು ರಾಜ್ಯ ಸಮೃದ್ಧಿಯಾಗಿರಲಿ ಅಂತ ಎಲ್ಲ ಜನರಲ್ಲಿ ಬೇಕಂತ ಎರಡು ಸಾವಿರದ ಆರು ಯಶಸ್ವಿಯಾಗಿರಲಿ ಅಂತೇಳಿ ಕೇಳ್ಕೊಂಡು.
ನಡ್ರಿ ಮುಂದೆ ನಡ್ರಿ ಅಲ್ಲಿ.
ಬನ್ರಿ, ಆದ್ರೆ ಬರ್ಬೇಕು ಯಜಮಾನ್ರೆ, ಅಡ್ಡ ಬರಬಾರ್ದಂಗ ಮತ್ತೆ.
ನಡ್ರಿ ಮುಂದೆ ನಡ್ರಿ ಅಲ್ಲಿ. ನಡ್ರಮ್ಮ ನಡ್ರಿ ನಡ್ರಿ ಮುಂದೆ ನಡ್ರಿ ಅಲ್ಲಿ.
ನಡ್ರಿ ಮಧ್ಯೆ ನಿಂತ್ಕೊ, ಬಪ್ಪ ನಡಮಲ್ಲೇ. ನಡ್ರಿ ಇಲ್ಲೇ ಮುಂದೆ ನಡ್ರಿ.
ಬನ್ರಿ, ಆದರ್ ಬನ್ರಿ, ಮುಂದೆ ಬನ್ರಿ.
ನಡ್ರಿ ಮುಂದೆ ನಡ್ರಿ, ಮುಂದೆ ನಡ್ರಿ.
ಬನ್ರಿ, ಆದರ್ ಬನ್ನಿ, ಮುಂದೆ ಬನ್ನಿ, ಸುಮ್ಮನೆ ಗಡ್ಡ ನಿಂತ್ಕೊಂಬೇಡಿ.
ಮುಂದೆ ನಡ್ರಿ ಇಲ್ಲಿ. ಬರ್ರಿ, ಮುಂದೆ ಬರ್ರಿ.
ಹೋಗ್ಬನ್ನಿ, ಅಷ್ಟಿಗೆ ಬರ್ತಾರೆ.
ಬರ್ರಿ ಅಣ್ಣ, ಮುಂದೆ ಬರ್ರಿ, ಈ ಕಡೆ ಬರ್ರಿ, ಬರ್ರಿ, ಈ ಕಡೆ ಮುಂದೆ ಬರ್ರಿ.
ಆ ಕಡೆ, ಆ ಕಡೆ ಬನ್ನಿ, ತೀರ್ಥ ಆ ಕಡೆ.